ಸೂರ್ಯ ಗ್ರಹಣ ಆಗ್ತಾ ಇದ್ರೂ ಕೂಡ ಆ ಸೂರ್ಯಗ್ರಹಣದ ಗೋಚರ ಈ ನಮ್ಮ ಜಾಗಕ್ಕೆ ಇಲ್ಲ. ಅರ್ಥ ಆಗ್ತಾ ಇದೆ ನಿಮ್ಗೆ? ಆ ಸೂರ್ಯಗ್ರಹಣದ ಯಾವ ಗೋಚರವೂ ಇಲ್ಲದೆ ಇರೋದ್ರಿಂದ ಸೂರ್ಯಗ್ರಹಣಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಶಾಸ್ತ್ರೀಯವಾದ ಆಚರಣೆ ಇಲ್ಲ, ಇಲ್ಲ, ಇಲ್ಲ. ಇಷ್ಟು ಹೇಳಿದ ಮೇಲೂ ಕೂಡ ಯಾರಾದ್ರೂ ರಾಹು, ಕೇತು, ಸೂರ್ಯ, ಚಂದ್ರ ಅಂತ ಹೇಳಿ ಭಯ ಪಡ್ತಾ ಇದ್ದೀರಿ ಅಂತ ಆದ್ರೆ ನಿಮ್ಮನ್ನ ಯಾವ ಬ್ರಹ್ಮನಿಂದಾನೂ ಕೂಡ ಕಾಪಾಡ್ಲಿಕ್ಕಾಗೋದಿಲ್ಲ. ಇಲ್ಲದೇ ಇರುವ, ಶಾಸ್ತ್ರೀಯವಾಗಿ ಆಚರಣೆ ಇಲ್ಲದೇ ಇರುವ ಈ ಸೂರ್ಯಗ್ರಹಣಕ್ಕೆ ಯಾರ್ಯಾರು ಭಯ ಪಡ್ತಿದ್ದೀರಿ, ಎಲ್ಲರಿಗೂ ಗಂಡಾಂತರ. ನಿಮಗೆ ಗಂಡಾಂತರ ಅಲ್ಲ, ನಿಮ್ಮಿಂದ ಸೂರ್ಯಗ್ರಹಣಕ್ಕೆ ಸೂರ್ಯನಿಗೆ ರಾಹು ಕೇತು ಗಂಡಾಂತರ ಅಲ್ಲ ರೀ. ಆಚರಣೆ ಮಾಡ್ಲಿಕ್ಕೆ ಮುಂಚೆ ಏನ ತಿಳ್ಕೊಬೇಕಾರೆ, ಹ ಕಂಡು ಕಂಡು ವಿಡಿಯೋ ನೋಡ್ತೀರಿ, ಅದು ನೀವು ನನಗೆ ಎದೆ ಡಬ್ ಡಗ್ ಡಗ್ ಒಡೆದೋಗ್ಬೇಕು ಆ ತರ ಒಳ್ಳೆ ಹಾರರ್ ಮ್ಯೂಸಿಕ್ ಹಾಕಿ ಯಾವುದೋ ಒಂದು ಕೆಟ್ಟ ದೆವ್ವದ ಫಿಲಮ್ ನೋಡಿದ್ರು ಅಷ್ಟು ಭಯ ಆಗುದಿಲ್ಲ ರೀ. ಆ ತರ ನೀವು ಈ ಇಲ್ಲದೆ ಇರುವ ಸೂರ್ಯಗ್ರಹಣಕ್ಕೆ ಕಂಡು ಭಯ ಪಡ್ತಾ ಇದ್ದೀರ, ನಿಮ್ಮನ್ನೆಲ್ಲ ಏನ್ ಮಾಡೋದು? ಅದ್ ನೀವು ಮಾತ್ರ ಭಯ ಪಡಲ್ಲ, ಊರವ್ರ ಮನೆಗೆಲ್ಲ ಹಂಚ್ತೀರಿ ಅದನ್ನ ತಗೊಂಡೋಗಿ ಅದನ್ನ. ಅಷ್ಟು ಜನ ಭಯ ಪಡ್ತಾ ಕೂತಿರ್ತಾರೆ ಅನಗತ್ಯವಾಗಿ. ನಾನು ಮತ್ತೆ ಹೇಳ್ತಾ ಇದ್ದೀನಿ, ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ಏನು ಪಿತೃ ಪಕ್ಷದಲ್ಲಿ ಮಹಾಲಯ ಅಮಾವಾಸ್ಯೆಯ ದಿನ ಏನಿದೆ ಅತ್ಯಂತ ಶುಭ ಪರ್ವಕಾಲ. ಅವತ್ತು ಶ್ರಾದ್ದಾದಿಗಳನ್ನ ಮಾಡಿ, ನಿಮ್ಮ ಸಂಪ್ರದಾಯ ಇಲ್ಲ, ಪುರೋಹಿತರು ಇಲ್ಲ, ನಿಮ್ಗೆ ಯಾರು ಮಾಡ್ಸಲ್ಲ ಅಂದ್ರೆ ಸರಳವಾಗಿ ಯಾವ ತರ ಮಾಡ್ಬೇಕು ಅಂತ ಎಲ್ಲ ನಾನು ಆಲ್ರೆಡಿ ಹಾಕ್ಬಿಟ್ಟಿದ್ದೇನೆ. ಅದನ್ನ ಅದನ್ನು ಹೋಗಿ ನೋಡಿ, ಆಚರಣೆ ಮಾಡಿ, ಪ್ರತಿಯೊಬ್ಬರಿಗೂ ಹಂಚಿಕೊಳ್ಳಿ. ಅಶಾಸ್ತ್ರೀಯವಾದ ಯಾವ್ಯಾವ್ದೋ ವಿಷಯವನ್ನು ನೋಡಿಕೊಂಡು ಭಯಪಟ್ಟ ಎಲ್ಲಾ ರಾಶಿಯವರೆಗೂ ಗಂಡಾಂತರ.